ಇಲ್ಲೇ ಮೇಲ್ಗಡೆ ದೇವಸ್ಥಾನ ಇರೋದು.
ತಮ್ಮ ಚಪ್ಪಲಿನ ಇಲ್ಲೇ ಇಟ್ಟು ಮೇಲ್ಗಡೆ ಹೋಗಿ.
ಇಲ್ಲಿ ನಾಗದೇವ್ರ ಗುಡಿ ಇದೆ, ಮೇಲ್ಗಡೆ ದೇವಸ್ಥಾನ ಇದೆ. ಆ ಕಡೆ ಪಶ್ಚಿಮ ಘಟ್ಟ.
ಎಷ್ಟು ಕಷ್ಟ ಪಡ್ತಾ ಇದ್ದೀನಿ ನಿಮ್ಗೆ ಈ ಜಾಗ ತೋರ್ಸೋಕೆ.
ಸಬಕ್ ನೋಡಿ ನೋಡಿ ಬೇಗ ನೋಡಿ.
ಅಲ್ಲೊಂದು ನದಿ ಇದೆ, ಮನೆ ಎಲ್ಲ ನೋಡ್ಬೋದು ಎಷ್ಟು ಚಿಕ್ಕದಾಗಿ ತೋರ್ತಾ ಇದೆ ಅಂತ. ನಿಮ್ಗೆ ಈ ಪ್ಲೇಸ್ ತೋರ್ಸಕ್ಕೋಗಿ ನನ್ನ ಕ್ಯಾಮ್ರಾ ಯಾಕೋ ಹಾಳು ಮಾಡ್ಕೋತೀನೋ ಅಂತ ಡೌಟ್.
ಇಲ್ಲಿಂದ ಬಿದ್ದರೆ ಒಂದು ಕ್ಷಣ ಎಲ್ಲ ಮುಗ್ದೋಗುತ್ತೆ ಅಂತ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನೆಲ್ಲ ಪ್ರೀತಿಯ ಗುರುಗಳಿಗೂ ನಿಮ್ಮ ಶಿಷ್ಯ scooterist ಮಾಡುವ ನಮಸ್ಕಾರಗಳು. ಮೆಟ್ಕಲ್ ಗುಡ್ಡದ ಪಾರ್ಟ್ ಒನ್ ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಅಲ್ಲಿ ಎದುರಾಗುವಂಥ ಕಷ್ಟಗಳು ಹಾಗೂ ಸಿಗುವಂಥ ಅನುಭವಗಳನ್ನು ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ, ಅದಾದಮೇಲೆ ಈ ವಿಡಿಯೋಗೆ ಬನ್ನಿ. ಹಾಗಾದರೆ ಪಾರ್ಟ್ ಟು ವಿಡಿಯೋ ಶುರು ಮಾಡೋಣ.
ನಾವು ಹೋಗ್ಬೇಕಾಗಿರೋ ಜಾಗ ಅಲ್ಲಿದೆ. ಮೇಲ್ಗಡೆ ಏನು ಕಾಣ್ತಾ ಇದೆ ದೇವಸ್ಥಾನ, ಅಲ್ಲಿಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಓಡ್ರ ಓಡ್ರ, ಇದು ಸರ್ಜಾ ಅಡ್ಡ. ಈ ಮೆಟ್ಕಲ್ಲಿಂದ ಬಂದರೆ, ಅಂದರೆ ಕಾಡ್ದಾರಿಯಿಂದ ಬಂದರೆ ಈ ರಸ್ತೆಗೆ ತಲುಪ್ತೀವಿ. ಇಲ್ಲೇ ಮೇಲ್ಗಡೆ ದೇವಸ್ಥಾನ ಇರೋದು.
Metkal gudda part one ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಆಫ್ ರೋಡಿಂಗ್ ಮಾಡೋರು ಈ ರಸ್ತೆಯಲ್ಲಿ ಹೋಗಿ ಅಂತ, ಆ ರೋಡಿಗೆ ಬಂದು ಈ ಕಾಡದಾರಿ ತಲುಪುತ್ತೆ. ಯಾರು ಸಹ ಇಲ್ಲಿಗೆ ಬಂದರೂ ತಮ್ಮ ಚಪ್ಪಲಿನ ಇಲ್ಲೇ ಇಟ್ಟು ಮೇಲ್ಗಡೆ ಹೋಗಿ. ಇದೇ ನೋಡಿ ಬೆಟ್ಟದ ಮೇಲಿರೋ ಗಣೇಶನ ದೇವಸ್ಥಾನ. ದೇವಸ್ಥಾನಕ್ಕೆ ಬೀಗ ಹಾಕಿದ್ದಾರೆ. ಒಳಗಡೆ ನೋಡಿದ್ರೆ ಗಣೇಶ ಈ ರೀತಿಯಾಗಿ ಕಾಣ್ತಾನೆ. ಎಲ್ಲ ದೇವಸ್ಥಾನಕ್ಕೂ ಅದ್ಭುತವಾದ ಇತಿಹಾಸ ಇರುತ್ತೆ. ಹಾಗಾದ್ರೆ ಈ ದೇವಸ್ಥಾನದ ಇತಿಹಾಸ ಏನಂತ ತಿಳ್ಕೊಳ್ಳೋಣ ಬನ್ನಿ. ಸಾವಿರಾರು ವರ್ಷಗಳ ಹಿಂದೆ ಅಗಸ್ತ್ಯ ಎನ್ನುವಂಥ ಮುನಿ ಶಿವನನ್ನ ಕುರಿತು ಈ ಸ್ಥಳದಲ್ಲಿ ತಪಸ್ಸನ್ನ ಮಾಡ್ತಾ ಇರ್ತಾರೆ. ತಪಸ್ಸಿಗೆ ಒಲಿದಂಥ ಶಿವ ವನದುರ್ಗೆ ಹಾಗೂ ನಾಗದೇವರ ಜೊತೆಯಲ್ಲಿ ಈ ಸ್ಥಳದಲ್ಲಿ ನೆಲೆಯಾಗ್ತಾನೆ. ನಂತರ ಯಾವುದೋ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಶಿವಲಿಂಗಕ್ಕೆ ಹಾನಿಯಾಗುವ ಭೀತಿಯಲ್ಲಿ ಯಾರೋ ಶಿವಲಿಂಗವನ್ನ ಬೆಟ್ಟದ ಮೇಲಿರುವ ಕೆರೆಗೆ ಹಾಕಿರ್ತಾರೆ. ಮುಂದಿನ ದಿನಗಳಲ್ಲಿ ಪುನಃ ಶಿವಾಲಯವನ್ನು ನಿರ್ಮಾಣ ಮಾಡಿ ಆರಾಧನೆ ಮಾಡುವ ತನಕ ಅಗಸ್ತ್ಯ ಮುನಿಗಳ ಆತ್ಮ ಆ ಒಂದು ಸುಸಂದರ್ಭಕ್ಕಾಗಿ ಇವತ್ತಿಗೂ ಈ ಜಾಗದಲ್ಲೇ ಕಾಯ್ತಾ ಇದೆ.
ಹಾಗಾದ್ರೆ ಗಣಪತಿಯ ದೇವಸ್ಥಾನ ಯಾರು ಸ್ಥಾಪನೆ ಮಾಡಿದ್ರು? ಇದಕ್ಕೂ ಒಂದು ಹಿನ್ನೆಲೆ ಹೇಳ್ತೀನಿ ಬನ್ನಿ. ಎಂಟುನೂರು ವರ್ಷಗಳ ಹಿಂದೆ ರಾಜಮನೆತನವೊಂದು ಗೂಢಾಚಾರ್ಯ ಕಾವಲು ಕೋಟೆಯಾಗಿ ಈ ಜಾಗವನ್ನು ಮಾಡ್ಕೋತಾರೆ. ಗೂಢಾಚಾರರು ಹಾಗೂ ಕಾವಲುಗಾರರು ತಮ್ಮ ಕರ್ತವ್ಯ ಪಾಲನೆ ಮಾಡುವಾಗ ತಮ್ಮ ಹಿತರಕ್ಷಣೆ ಹಾಗೂ ಜೀವ ಭಯದಿಂದ ಒಂದು ಸಣ್ಣ ಗಣಪತಿಯ ವಿಗ್ರಹವನ್ನ ಪೂಜಿಸುತ್ತಾ ಬರ್ತಾರೆ. ಕಾಲಕ್ರಮೇಣ ಈ ಸಾನ್ನಿಧ್ಯ ಅರಣ್ಯ ಇಲಾಖೆ ಹಾಗೂ ಸ್ಥಳೀಯರ ಶ್ರಮದಿಂದ ಒಂದು ಗುಡಿಯಾಗಿ ಮಾರ್ಪಾಡಾಗಿದೆ. ಅಷ್ಟೇ ಅಲ್ಲ, ಅಷ್ಟಮಂಗಳದಲ್ಲಿ ತಿಳಿಸಿರುವಂತೆ ಈ ಒಂದು ಕ್ಷೇತ್ರದಲ್ಲಿ ಧ್ಯಾನಕ್ಕೆ ಹೆಚ್ಚಿನ ಅನುಗ್ರಹವಿದ್ದು, ವರ್ಷದಲ್ಲಿ ಒಂದು ದಿನ ಮೂರು ನಾಲ್ಕು ಗಂಟೆ ಧ್ಯಾನ ಮಾಡುವುದರಿಂದ ವರ್ಷ ಪೂರ್ತಿ ಪೂಜೆ ಮಾಡಿದ ಫಲವನ್ನು ಪಡಿಬಹುದು. ಮುಂದಿನ ಐದು ವರ್ಷಗಳಲ್ಲಿ ಇಲ್ಲಿ ಒಂದು ಸುಂದರವಾದ ಶಿವಾಲಯ ನಿರ್ಮಾಣದ ಬಗ್ಗೆ ರೂಪುರೇಷೆಗಳು ಸಿದ್ಧವಾಗ್ತಾ ಇದೆ. ಪ್ರತಿ ಮಂಗಳವಾರ ಹಾಗೂ ಸಂಕಷ್ಟಹರ ಚತುರ್ಥಿಯ ದಿನದಂದು ಪೂಜೆಗೆ ಅರ್ಚಕರು ಲಭ್ಯವಿರುತ್ತಾರೆ. ಬನ್ನಿ ಹಾಗಾದ್ರೆ ದೇವಸ್ಥಾನವನ್ನ ಸುತ್ತಾಕೊಂಡು ಬರೋಣ. ಹೊರಗಡೆ ಮಳೆ ಬರ್ತಾ ಇದೆ, ಸ್ವಲ್ಪ ಕಡಿಮೆ ಆಗಲಿ, ಅದಾದ್ಮೇಲೆ ನಿಮಗೆ ಆ ಗೂಢಾಚಾರಿಗಳ ಕೋಟೆಯನ್ನು ತೋರಿಸ್ತೀನಿ. ಈ ಮಳೆ ಯಾಕೋ ಬಿಡೋ ಥರ ಕಾಣಿಸ್ತಾ ಇಲ್ಲ, ಕಡಿಮೆ ಆಗಲಿ ಅಂದರೆ ಮತ್ತೆ ಜೋರಾಗಿ ಹುಯ್ತಾ ಇದೆ. ಇನ್ನೂ ತಡ ಮಾಡಿದ್ರೆ ಕತ್ಲೆ ಆಗ್ಬಿಡುತ್ತೆ. ಬನ್ನಿ ಈ ಮಳೆಯಲ್ಲೇ ತೋರಿಸ್ಕೊಂಬರ್ತೀನಿ. ಆವಾಗಲೇ ಹೇಳದ್ನಲ್ಲ, ಇದೇ ಕೆರೆಯಲ್ಲಿ ಆ ಶಿವಲಿಂಗ ಇರೋದು. ಇಲ್ಲಿ ಬಂದು ಕೆಲವರು ಕೈಕಾಲು ತೊಳೆಯೋ ಕೆಲಸವನ್ನು ಮಾಡ್ತಾರೆ, ದಯವಿಟ್ಟು ಅದನ್ನು ಮಾಡಕ್ಕೆ ಹೋಗಬೇಡಿ.
ಇದೇ ದೇವಸ್ಥಾನ. ಅಲ್ಲಿ ಯಾವುದೋ ಗುಡಿ ಇದೆ, ಗೊತ್ತಿಲ್ಲ ಏನು ಅಂತ.
ಬನ್ನಿ, ಕೆಳಗಡೆ ನಾಗದೇವರ ಗುಡಿ ಇದೆ, ಅದನ್ನು ತೋರಿಸ್ಕೊಂಬರ್ತೀನಿ.
ಈ ಕಡೆ ಬಂದರೆ ಇದೇ ನಾಗದೇವರ ಗುಡಿ. ಇಲ್ಲಿ ನಾಗದೇವ್ರ ಗುಡಿ ಇದೆ, ಮೇಲ್ಗಡೆ ದೇವಸ್ಥಾನ ಇದೆ. ಇಲ್ಲೂ ಸೂಪರ್ ಆಗಿದೆ ನೋಡಿ ಜಾಗ.
ಗೂಢಾಚಾರ್ಯರ ಕೋಟೆ ಆ ಕಡೆ ಇದೆ.
ಕಲ್ಲು ಗೋಳೆ ಅಂತ ಹೇಳ್ತಿದ್ರಲ್ಲ, ಇದೆ. ಆ ಕಡೆ ಪಶ್ಚಿಮ ಘಟ್ಟ.
ಬನ್ನಿ ಹಾಗಾದ್ರೆ ಆ ಕೋಟೆ ಕಡೆ ಹೋಗೋಣ.
ಕಪ್ಪೆ ಮರಿ ಕಪ್ಪೆ ಮರಿ
ಎಷ್ಟೋ ಜನರಿಗೆ ಈ ಕೋಟೆಗೆ ಹೋಗೋದಕ್ಕೆ ದಾರಿ ಇದೆ ಅಂತಾನೆ ಗೊತ್ತಿರಲ್ಲ. ಆದರೆ ಹೋಗೋರು ದಯವಿಟ್ಟು ಜಾಗ್ರತೆ ಮಾಡಿ, ಕೇರ್ಲೆಸ್ ಆಗಿರಬೇಡಿ. ಯಾಕಂದರೆ ಇಲ್ಲಿಂದ ಬಿದ್ದರೆ ನಿಮ್ಮ ಬಾಡಿ ಹುಡ್ಕೋಕ್ಕೂ ಮೂರ್ನಾಲ್ಕು ದಿನ ಬೇಕಾಗತ್ತೆ.
ಪಕ್ಕ ಮಣಿ ದೇವರ ಇಲ್ಲಿ ಹೋದ. ಎಷ್ಟು ಕಷ್ಟ ಪಡ್ತಾ ಇದ್ದೀನಿ ನಿಮ್ಗೆ ಈ ಜಾಗ ತೋರ್ಸಕ್ಕೆ. ಸುಮ್ಮನೆ ಡೋ ಮಾಡು, ಡೋ ಬರೀ ಎಂತ ಗಡ ಸಬಕ್ ನೋಡಿ ನೋಡಿ ಬೇಗ ನೋಡಿ. ಅಚ್ಚಾ ಆ this is heaven. ಸುತ್ತ ನೋಡಿ. ನಿಮ್ಗೆ ನಿಮ್ಗೆ ಈ ಪ್ಲೇಸ್ ತೋರ್ಸಕ್ಕೋಗಿ ನನ್ನ ಕ್ಯಾಮ್ರಾ ಯಾಕೋ ಹಾಳು ಮಾಡ್ಕೋತೀನೋ ಅಂತ ಡೌಟು. ಯಾಕಂದ್ರೆ ಮಳೆ ಮಳೆ ಬೇರೆ ಬರ್ತಾ ಇದೆ, ಒರ್ಸಿ ಒರ್ಸಿ ಸಾಕಾಗ್ತಾ ಇದೆ. ಮಣಿದಂದ ಕುಳ್ಳ ಇದು ಮಣಿದ ಕಾದಲಲ್ಲ.
ಯಾವ್ದು ಆಯ್ತು? ಓ, ಅದು ಗಿಡ.
ಒಂದು ಕಾಲದಲ್ಲಿ ಇದು ಗೂಢಾಚಾರಿಗಳ ಕೋಟೆ ಆಗಿತ್ತು. ಇಲ್ಲಿಂದ ಎನಿಮೀಸು ಎಲ್ಲಿ ಬಂದರೂ ಇಲ್ಲಿಂದ ಕಾಣುತ್ತೆ, ಕೆಳಗಡೆಯಿಂದ ನೋಡ್ಬೋದು. ಅಲ್ಲೊಂದು ನದಿ ಇದೆ, ಮನೆ ಎಲ್ಲ ನೋಡ್ಬೋದು ಎಷ್ಟು ಚಿಕ್ಕದಾಗಿ ತೋರ್ತಾ ಇದೆ ಅಂತ. ಆಗಿನ ಕಾಲದಲ್ಲಿ ಕಟ್ಟಿರುವಂಥ ಕೋಟೆಗಳು.
ಇಲ್ಲಿಂದ ಬಿದ್ದರೆ ಒಂದು ಕ್ಷಣ ಎಲ್ಲ ಮುಗ್ದೋಗುತ್ತೆ ಅನ್ಸುತ್ತೆ. ನೋಡ್ಬೇಡ ಅಣ್ಣ, ಜೀವ ಜೀವದ ಮೇಲೆ ಆಸೆ ಇಟ್ಕೊಂಡಿದ್ದೀನಿ, ನೋಡ್ಬೇಡ ಅಣ್ಣ. ಇಲ್ಲಿ ಬಂದ್ರೆ ಇಲ್ಲೂ ಒಂದು ಕಟ್ಟೆ ಇದೆ, ಇದ್ರ ಮೇಲ್ಗಡೆ ಹತ್ತೋಣ. ಈ ಕಡೆ ನೋಡಿ ವ್ಯೂ. ಇದು ಬಂದ್ರೆ ದೇವಸ್ಥಾನ. ನನ್ನ ನನ್ನ ನೋಡಿ ಮೋಡ ನಮ್ಕಿಂತ ಕೆಳಗಡೆ ಇದೆ, ಮೋಡದ್ಕಿಂತ ಮೇಲ್ಗಡೆ ಇದೀವಿ. ಇದು ಕೀರ್ತನ್ರವರು ಗುರ್ಬಾಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಎತ್ತರದಿಂದ ತೋರಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಬಂದ್ರೆ ಕೆಳಗಡೆ ಬಂದ್ರೆ ಪ್ರಪಾತ. ಇದು ಕಲ್ಬಾಳೆ ಅಂತ. ಬಾಳೆಯಲ್ಲಿ ಬೀಜ ಇಲ್ಲ ಅಂತಾರೆ, ಆದ್ರೆ ಬೀಜ ಇರೋ ಬಾಳೆ ಇದು. ಏನಂತೀರಾ? ವಾಪಸ್ ಹೋಗೋಣ, ವಾಪಸ್ ಹೋಗೋಣ. ನಿಧಾನ ಮಾಡ ಜಾರುತ್ತಿ. ದೇವ್ರೆ.
ನೋಡಿದ್ರಲ್ಲ ಗುರುಗಳೇ, ಇದಿಷ್ಟು ಮೆಟ್ಕಲ್ ಗುಡ್ಡದ ಬಗ್ಗೆ. ಇನ್ನೂ ಅದ್ಭುತ ಸ್ಥಳಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನ್ನ ಮುಂದಿನ ಹತ್ತು ವಿಡಿಯೋಗಳಿಗೆ ಪ್ರೋತ್ಸಾಹ ನೀಡುತ್ತೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ.